ನಮಸ್ಕಾರ ಅಜ್ಜಿ.
ನಮಸ್ಕಾರ ರೀ.
ಆರಾಮದೇ ಅವ್ವ?
ಆರಾಮ್ ರೀ.
ಏನೇವ ನಿನ್ನ ಹೆಸರು?
ರುದ್ರಮ್ ರೀ.
ರುದ್ರಮ್ಮ.
ಹ್ಞೂ ರೀ.
ಅಜ್ಜನ ಹೆಸರು ರುದ್ರಪ್ಪ.
ಹೌದು ರೀ.
ಹಾ, ಹೆಸರು ಒಂದ ರುದ್ರಮ್ಮ
ಒಂದೇ ಹೆಸ್ರು,
ಅವ್ರು ಹೌದು ರೀ.
ರುದ್ರಪ್ಪ. ಹಾ, ಮತ್ತೆ ರುದ್ರಮ್ಮ ರುದ್ರಪ್ಪ ಅನ್ನೋ ಹೆಸರು ಎರಡು ಇದ್ವು ಅಂದ್ರ ಅವ್ರ ಏನ ಇದನ್ ಮಾಡ್ತಾರಲ್ಲ,
ಹ್ಞೂ. ವಿಭೂತಿ ಹಾಕ್ತಾರೆ, ವಿಭೂತಿ ಹಾಕ್ತಾರೆ ಹುಡ್ರು ಬಾಯಾಕ.
ಎದಕ್ ಹಾಕ್ತಾರ ಅದನ್ನ?
ಅದು ಜೊಲ್ಲು ಸೋರ್ದಿರ್ತದಲ್ಲ ರೀ, ಅದು ಒಪ್ಪ ಹೆಸ್ರಿನಾರು ಕೂಡ ವಿಭೂತಿ ಹಾಕ್ಸಿದ್ರೆ ಗುಣ ಆಕೈತೆ ರೀ ಅದು.
ಹ್ಮ್,
ಒಂದೇ
ಹೌದನ? ಎಷ್ಟ್
ಹ್ಞೂ.
ಹೆಸ್ರಿನಾಗ ರೀ.
ದಿನ ಹಾಕ್ಬೇಕ್ರಿ ಅದನ್ನ?
ಮೂರು ದಿವ್ಸ ಹಾಕ್ಬೇಕು.
ಮೂರ್ ದಿವ್ಸ ಹಾಕಿದ್ರ?
ಹ್ಞೂ.
ಹ್ಮ್.
ಆಪ್ಷನ್
ಅಲ್ವಾ, ಎಷ್ಟ್ ಎಕರೆ ಹೊಲ ಐತಿ ನಿಂದ?
ಹತ್ತು ಎಕರೆ ಐತ್ರಿ.
ಈಗ ನಿಂಗ್ ವಯಸ್ಸು ಎಷ್ಟು?
ಎಪ್ಪತ್ತು ಅದಾರ.
ಎಪ್ಪತ್ತು ವಯಸ್ಸು. ಆಗಿನ ಕಾಲಕ್ಕೂ ಈಗಿನ ಕಾಲದ ಬೇಸಾಯಕ್ಕೂ ಏನ್ ವ್ಯತ್ಯಾಸ ಐತಿವ?
ಅವಾಗಿನ ಕಾಲದ ಹೆಂಗ
ಆವಾಗಿನ ಕಾಲದಾಗ ನೀವು ಆ, ಹೆಂಗ ಬೇಸಾಯ ಮಾಡ್ತಿದ್ರಿ?
ಹ್ಞೂ ಹ್ಞೂ. ಮತ್ತು ನಾವು ದುಡ್ದು ನಮ್ಮ ಯಜಮಾನ್ರು ನಾವು ಕೂಡಿ ಎಲ್ಲ ಓಟ ಜಮಾನ ಐವತ್ತು ಎಕರೆ ಮಾಡೀವಿ ನೋಡಿರಿ.
ಐವತ್ತು ಎಕರೆ ಇಷ್ಟ್ ಮಾಡಿದ್ರಿ.
ಹ್ಞೂ, ಹೌದು ರೀ. ಐದು ಮನೆ.
ಮಕ್ಕಳೆಲ್ಲ ಮಾಡ್ಕೊಂಡ್ ಹೊಂಟಾರ.
ಹ್ಞೂ ಹ್ಞೂ.
ಎಷ್ಟ್ ಜನ ಮಕ್ಳು?
ಐದು ಮಂದಿ ರೀ.
ಐದ್ ಮಂದಿ. ಅದ್ರಾಗ ಇವ್ರು ಹನುಮಂತಪ್ಪ ಅಣ್ಣನ ದೊಡ್ಡದನ ಏನ್ ಸಣ್ಣತ?
ಇಲ್ರಿ, ನಡ್ಲತ್ತರ ಐತೆ.
ಮೂರನೇದು
ಮೂರನೇದಾರ.
ಮೂರನೇದು, ಹ್ಞೂ ರೀ.
ಹ್ಮ್ ಹ್ಮ್.
ಮೂರನೇದು.
ಒಬ್ಬೊಬ್ರಿಗೆ ಒಂದೊಂದ್ ಬದುಕ್ ಹಚ್ಕೊಟ್ರಿ.
ನಾವು ಮೂವರು.
ಹ್ಞೂ ರೀ.
ಏನೇನ್ ಮಾಡ್ರಿ?
ಒಬ್ಬಾತ ಇಬ್ರು ನೌಕರಿ ಮಾಡ್ತಾರೆ ರೀ.
ಏನ್ ಮಾಡ್ತಾರ?
ಒಬ್ಬಾತ ಪೊಲೀಸ್ ಅದಾನ ರೀ.
ಹ್ಮ್.
ಒಬ್ಬಾತ ಏನೋ ಎಲ್ವಿನ್ ಡಾಕ್ಟ್ರ್ ಅಂತ ರೀ.
ಎಲುಬ ಎಲುಬು ತಜ್ಞರು.
ಹ್ಞೂ ಹ್ಞೂ ಹ್ಞೂ.
ಹ್ಮ್, ಆಮೇಲೆ ಇವ ಇವ್ರು ಇವ್ರು ಕೃಷಿಕರು, ರೈತರಾಗ್ಬಿಟ್ರ.
ಇವ್ರು ಒಕ್ಕಲ್ತನ. ಹ್ಞೂ ಹ್ಞೂ ಹ್ಞೂ. ಮೂವರು ರೈತರು.
ಅವ್ರಿಗಿಂತ ಇವ್ರೇ ಅದ್ಭುತ ಅದಾರಿವ.
ಹ್ಞೂ ಹ್ಞೂ, ಅದಾರ ರೀ.
ಹ್ಮ್, ಇರ್ಲಿ.
ಹ್ಞೂ.
ಇನ್ನೊಬ್ಬ
ಮೂವರು ಕಮ್ತ ಮಾಡ್ತಾರೆ ರೀ ತೋಟ.
ಇಬ್ರು ಅಕ್ಕಂದ್ರು.
ಹ್ಞೂ.
ಹ್ಮ್,
ಮೂವರು ಅಕ್ಕ,
ಮೂವರು ಹೆಣ್ಮಕ್ಳು.
ಮೂವರು. ಹ್ಮ್, ಮೂವರ್ ಹೆಣ್ಮಕ್ಳು, ಮೂವರ್ ಗಂಡ್ ಮಕ್ಳು.
ಮೂವರು ಹೆಣ್ಮಕ್ಳು, ಐದು ಮಂದಿ ಗಂಡು.
ಐದು ಮಂದಿ ಗಂಡು ಮಕ್ಳು.
ಒಕ್ಕಲ್ತನ ಮಾಡ್ತೀರಿ?
ಇಬ್ಬರು ನೌಕರಿ ಮಾಡ್ತಾರೆ.
ಇಬ್ಬರು ನೌಕರಿ ಮಾಡ್ತಾರ.
ಹೌದು ಹೌದು. ಹಾಂ ಹಾಂ, ಐದು ಜನ ಆದ್ರು.
ಓಕೆ ಓಕೆ. ಹಾ, ಐದ್ ಜನ ಆದ್ರಲ್ಲ.
ಮೂವರು ಹೆಣ್ಮಕ್ಳು.
ಓಕೆ ಓಕೆ.
ಅವ್ರು ಒಂದಿಬ್ಬರು ಚಿಕ್ಕಮನಾಪುರ ಕೊಟ್ಟತ್ರಿ. ಇವ್ರ ನಮ್ಮ ಅವ್ವ ತಮ್ಮ ಕೊಟ್ಟಾಳ್ರಿ.
ಹಾ ಹಾ.
ಹ್ಞೂ.
ನಾವು ಒಬ್ರು ಇಲ್ಲಿ ಕೊಳಳಿ ಕೊಟ್ಟತ್ರಿ ಸರ್.
ಕೋಳಿ
ಹೌದ್ರಿ.
ಮೊಮ್ಮಗಳು ಮಾಡ್ಕೊಂಡೀನಿ ರೀ ಮೊದ್ಲು.
ಒಳ್ಳೆ ಮತ್ತೆ ಆ ಮೊಮ್ಮಗಳು ನಮ್ಮ ಅವ್ವರು ಮಾಡ್ಕೊಂಡಾರ
ಹ್ಮ್
ಮಗ್ಗ ನಾಲ್ಕು ಗಂಟೆಗೆ ಎದ್ದು
ಮಗ್ಗ.
ಹ್ಮ್.
ಎಲ್ಲ ಮಾಡ್ತಿದ್ವಿ ರೀ. ಮಾಡಿ.
ನಾಲ್ಕು ಗಂಟೆಕ ಎದ್ದು ಏನ್ ಮಾಡ್ತಿದ್ದೇವ?
ಹ್ಞೂ. ಏನು ಮಾಡ್ತಿದ್ರಿ? ಕಾಯಿ ಕಡೆ ಕಾಯಿಪಲ್ಲೆ ಹೆಚ್ಕೊಳೋದು, ಮಜ್ಜಿಗೆ ಮಾಡೋದು, ರೊಟ್ಟಿ ಮಾಡೋದು ಮಾಡ್ತಿದ್ವಿ ರೀ.
ಹ್ಮ್
ಮಾಡಿ ಹತ್ತು ಗಂಟೆ ಅನ್ನತ್ಲೆ ಬುತ್ತಿ ಕಟ್ಕೊಂಡು ಹೊಲ್ಕ್ ಹೋಗ್ತಿದ್ವಿ ರೀ. ಇಷ್ಟೇ ನಮ್ಮ ಕೆಲಸ.
ಹ್ಮ್. ಅವಾಗ
ಹ್ಞೂ. ಹತ್ತು ಗಂಟೆ ಅಂದ್ರೆ ಬುತ್ತಿ ಕಟ್ಕೊಂಡು ಹೊಲ್ಕ್ ಹೋಗ್ತಿದ್ವಿ ರೀ.
ಹ್ಮ್ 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 ಹ್ಮ್.
ಬಟ್ಟೆ ಬರೆ ಎಲ್ಲ ಮಾಡಿ.
ಅಲ್ಲವ, ನಂದೊಂದ್ ಪ್ರಶ್ನೆ ಏನಂದ್ರ, ಆ, ಈಗ ಎಪ್ಪತ್ತು ವಯಸ್ಸು ಆಗ್ಯಾವಲ್ಲ, ಆ, ದವಾಖಾನಿಗೆ ಮತ್ತ ಹೋಗಿ ಬಂದದ್ದು, ಚೂಚ್ ಚುಚ್ಕೊಂಡಿದ್ವಿ, ಏನಾರ ಅನುಭವ ಅದಾವನ?
ಹ್ಞೂ.
ಏನಿಲ್ಲ.
ಇಲ್ಲ ರೀ.
ಒಟ್ಟ ದವಾಖಾನಿಗೆ ಹೋಗಿಲ್ಲ.
ನಾವೆಲ್ಲ ರೀ ಒಂಬತ್ತು ಮಂದಿ ಮಕ್ಳು ದವಾಖಾನೆ ನೋಡಿಲ್ಲ ರೀ ನಾನು. ಮನ್ಯಾಗ ಹೆರಿಗೆ, ಮನ್ಯಾಗ ಹೆರಿಗೆ ರೀ.
ಮನ್ಯಾಗ ಯಾರಿಗೆ ದವಾಖಾನಿಗೆ ಒಟ್ಟ ಹೋಗಿಲ್ಲ.
ಹ್ಞೂ ರೀ. ಎಲ್ಲ ನೋಡೇ ಇಲ್ಲ ರೀ ಅವು ಹೆಂಗೆ ಅದಾವನ.
ದವಾಖಾನಿ ಕಾಣದ ಅಜ್ಜಿ ನೀನು.
ಹ್ಞೂ.
ಆ, ನೋಡ್ರಿ, ಆ, ಈ ಆರೋಗ್ಯದ ಗುಟ್ಟು ಏನಿವ? ಹಿಂಗ ಎಷ್ಟು ಚಂದಾಗಿ ಗಟ್ಟಿಮುಟ್ಟಾಗಿದೆಯಲ್ಲ ಇನ್ನು, ಈ ಆರೋಗ್ಯದ ಗುಟ್ಟು ಏನಿವ?
ಹ್ಞೂ ಏನನ್ರಿ ಅವಾಗಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಉಂಡದ್ದು ಹೇಳ್ಬೇಡ್ರಿ.
ನಾವು ಹೆಂಗ ಹ್ಮ್
ಆವಾಗಿನ ಕಾಲಕ್ಕೆ ಏನು ಮಾಡಿದ್ರಿ, ಸೊಂಗ್ಟಿ ರೊಟ್ಟಿ ಹಾಲು ಬೆಲ್ಲ ಹುಳಿಗೊಗ್ರಿ ಸುಮ್ಮನೆ ಸುಡ್ಗಾಡು ತಿಂತಿದ್ರಿ.
ಹ್ಮ್ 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 ಇಂಥವು ಅಲ್ಲ, ಸುಡು ಸುಡುಗಾಡ ಅಲ್ಲ, ಅದೇ ಪೌಷ್ಟಿಕ ಆಹಾರ. ನೀನ್ ಅಜ್ಜಿ ಸುಡು ಸುಡುಗಾಡ ಅಂತಿದಿ.
<laughs> ಈಗ ಈಗ ಏನಂತಾರ್ರಿ, ಎಲ್ಲ ತರಕಾರಿ ತಿನ್ನೋದು, ಅದನ್ನ ಒಗ್ಗರಣೆ ಉಪ್ಪಿಟ್ಟು ಇಡ್ಲಿ ಪಡ್ಡು ದ್ವಾಸೆ ಇಂಥವು ನಡ್ದಾರ.
ಹ್ಮ್ ಹ್ಮ್ ಇಂಥವು ಇವ.
ಆವಾಗಿನ ಕಾಲಕ್ಕೆ ಎಲ್ರಿ ಜೋಳದ ರೊಟ್ಟಿ, ಜೋಳದ ಸಂಗಟಿ, ಇವು ಹುಳಿಗೊಗ್ರಿ, ಅಂಬ್ರಿ ಗುಗ್ಗರಿ, ಹೊಲ್ದಾಗ ಅಂಬ್ರಿಕಾಯಿ ಹರ್ಕೊಂಬಂದು ಕುತ್ಕೊಂಡ್ ತಿನ್ನೋದ್ರಿ, ಶೇಂಗಾ ಹರ್ಕೊಂಬಂದು ಸುಟ್ಕೊಂಡ್ ತಿನ್ನೋದ್ರಿ, ಇಂಥವು ತಿಂದು ಬದುಕಿ ಬಿಟ್ರಿ ಅವಾಗ.
ಹ್ಮ್ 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 ಇಂಥವ್ ತಿಂದ ನೀವು ತಾಕತ್ತಾಗಿದ್ರಿ ಇವತ್ತಿನ ದಿವ್ಸ.
<laughs>
ಇವು ಪಡ್ಡು ಇಡ್ಲಿ ಅಂದಿರಲ್ಲ, ಇವನ್ ತಿಂದ್ರ ಇವನ್ ನೋಡಿದ್ರೆ ಏನ್ ಅನ್ಸತ್ ನಿಮ್ಗ?
ದಾಸೆ <laughs> ಸುಮ್ಮನೆ ರೀ ಈಗ ಮತ್ತೆ.
ಸುಮ್ನೆ ಆ, ಒಂಥರ.
ಹ್ಞೂ ನಾವೇನ್ರಿ ಹಾಲು ರೊಟ್ಟಿ ಬೆಲ್ಲ ಸೊಂಗ್ಟಿ ರೊಟ್ಟಿ ಬೆಲ್ಲ ಸೊಂಗ್ಟಿ ಹಾಲು ಐನ್ ತೆಗ್ದ್ರಿ ನಮ್ಮ ಅಪ್ಪ ಎರಡು ಎರಡು ಮೂರು ಮೂರು ಎಮ್ಮೆ ಕಡ್ದ ಹಾಲು ಏನು ಉಂಡಿರಿ, ಮಜ್ಜಿಗೆ ಉಂಡಂಗೆ ಉಂಡ್ರಿ ಹಾಲು, ಮಜ್ಜಿಗೆ ಉಂಡಂಗೆ ಉಂಡಿವಿ ಹಾಲು.
ಹ್ಮ್ ಹ್ಮ್
ಅದನ್ನ ಕುಡಿಯ ಅಕ್ಕಿಂದ ಹೆಚ್ಚು ಹೆಚ್ಚು ಕುಡಿತಿದ್ವಿ ರೀ.
ಕುಡಿತಿದ್ರಿ.
ಹ್ಞೂ ತುಪ್ಪ
ಹ್ಮ್, ಈಗ ನಾವು ಕುಡಿದ್ವಿ ಅಂದ್ರ ನಮ್ದು ಲೆಕ್ಕ ಬಗೆಹರ್ದೋಗುತ್ತ ನಡೆಗಲ್ಲ ಈಗ.
<laughs> ಮತ್ತೆ ಏನಾರ ಸೇವೆ ಅಡ್ಗೆ ಮಾಡಿದ್ರೆ ತುಪ್ಪ ಅದ್ರ ಗಂಗಳದಾಗ ಗರ್ದಾಡಾಗ ಹಾಕ್ಯಂಡು ಉಣ್ತಿದ್ವಿ ರೀ.
ಬಾಬಾ ನಾವ್ ಒಂದ್ ಚಮಚದ್ಲಿ ಹಾಕ್ಯಂತೀವಿ ಇಟ್ಟಿಟ್ ಈಗ.
ಹ್ಞೂ ಬೆಣ್ಣೆ ಇಲ್ರಿ, ಬೆಣ್ಣೆ ರೊಟ್ಟಿ. ನಮ್ಮ ಅಪ್ಪ ಏನಂತಂದ್ರೆ ಮಾರೋದು ಇದ್ದಿಲ್ರಿ ಅವಾಗ, ಮಾರೋದು ಕ್ಯಾಂದ್ರನೇ ಇದ್ದಿಲ್ರಿ.
ಹ್ಮ್
ಆ ಪಲ್ಯ ನಮ್ಮ ಅಪ್ಪಗೆ ಹೇಳ್ ನಮ್ಮವ್ವಾರು ಹೇಳ್ತಿದ್ರು, ಸ್ವಲ್ಪ ಮಾಡ್ರಿ ಪಲ್ಯ ಅಂತಂದ್ರು ನಮ್ಮ ಅಪ್ಪನವ್ರು. ಹುಡ್ರಿಗೆ ಬೆಣ್ಣೆ ಇಟ್ಕೊಡು ಅಂತಂದು ಎರಡು ಎರಡು ರೊಟ್ಟಿ ತಗೊಂತದ್ರಿ, ಇಷ್ಟು ಇಟ್ಟು ಬೆಣ್ಣೆ ಅಂಗಿ ಮೇಲೆ ಪಂಗಿ ಮೇಲೆ ಚೆಲ್ಕೊಂತ ತಿನ್ಕೊಂತ ಅಡ್ಡಾಡ್ತಿದ್ವಿ.
ಹ್ಮ್ ತುಪ್ಪ ಅಂಗಿ ಮೇಲೆ ಚೆಲ್ಕ್ಯಂತ ಅಡ್ಡಾಡ್ದೇವ್ರಿ ನೀವು ಅವಾಗ.
ಬೆಣ್ಣೆ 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 ರೊಟ್ಟಿ <laughs> ಎಲ್ರಿ ಅಲ್ರಿ.
ಈಗ ಒಂದರೆ ಚೆಲ್ಲದ ಹಾಳಾಗೋತು, ತಿನ್ನಾಕ ಈಗಿನ ಕಾಲದಾಗಿಲ್ಲ.
ಈಗ ಒಂದ್ ಮಕ್ಕ ಹಾಕೊಂಡ್ರಿ ಕ್ಯಾಂದ್ರಕ್ಕೆ ಹಾಕಿ ಈಸ್ ಉಳಿಸ್ತಾರ್ರಿ ಮನ್ಯಾಗ ಈಗಿನ ಕಾಲದಾಗ.
ಹ್ಮ್ ಹ್ಮ್ ಈ ಬೆ- ಬೆಣ್ಣೆ ಹೆಂಗ್ ಮಾಡ್ತೀರಿ?
ಬೆಣ್ಣೆ ಏನ್ ಮಾಡ್ತಾರ್ರಿ ಅವಾಗ, ಬರೀ ಐನು ಸುಖ ನೋಡ್ರಿ ನಮ್ದು.
ಹ್ಮ್. ಈ ತರ ಉಂಡದಕ್ಕ ನೀವು ಗಟ್ಟಿಯಾಗಿದ್ದೀರಿ.
ಹ್ಞೂ ಮತ್ತೇನ್ರಿ ಆ ಏನ್ ಮಾಡ್ತಾರ ಅವಾಗಿನ ಕಾಲಕ್ಕೆ ಅಕ್ಕಿ ಏನು ಇದ್ದಿಲ್ರಿ, ಅಕ್ಕಿ ಏನು ಬಂಗಾರ ರೀ ಅವಾಗ ಹಬ್ಬಕ್ಕೆ.
ಸತ್ಯ. ಮತ್ತೆ ಏನ್ ಉಣ್ತಿದ್ರಿವ?
ನವಣೆ ಅನ್ರಿ, ನವಣೆ ಅನ್ನ ಸೊಂಗ್ಟಿ ಸೊಂಗ್ಟಿ ಸಾಕಾರ ನಮ್ಮಂಥ ಹುಡ್ರು ಏನು ಮಾಡ್ತೀವಿ, ಹಾಲು ರೊಟ್ಟಿ ಮುರಿದು ಬೆಲ್ಲ ಹಾಕ್ಯಂಡು ಉಂಡು ಬಿಡ್ತಿದ್ವಿ.
ಹ್ಮ್ ಹ್ಮ್
ಆ ಸೊಂಗ್ಟಿ ಕರ್ರಗಿರ್ತತ್ತ ಕರ್ರಗಿರ್ತತ್ತ ಅದ ಚಲೋ ರೀ ಮನ್ಷ್ಯಾಗ.
ಬೆಲ್ಲ ಹೆಂಗಿರ್ತಿತ್ತು ಆಗಿನ ಕಾಲದಾಗ, ಈಗಿನ ಕಾಲ? ಹಾ, ಅದ ಚಲೋ ಇದು ಚಲೋ? ಹ್ಮ್ ಸರಿ ಇಲ್ಲ.
ಇದೇನು ಇದೇನು ಸುಡ್ಗಾಡು ಬೆಲ್ಲ ರೀ ಅದು ಅಂತಂದ್ರೆ ಏನೋ ಹಾಕದ್ದಿಲ್ಲ ನೋಡ್ರಿ.
ಬಾ ಬಾ.
ಉಂಡೆ ಕಟ್ರಿ, ಸಜ್ಜಿ ಉಂಡೆ ಕಟ್ರಿ ತಿಂಗಳ ತನಕ ತಿಂತಿದ್ರಿ, ಏನೇನು ಹಾಕದ್ದಿಲ್ಲ. ಈಗ ಒಂದು ನಾಲ್ಕು ದಿನದಾಗ ಒಂದು ನಮೂನೆ ಹಾಕವ್ರಿ. ಹಾಂ
ಉಳ್ಸಂದು ಉಳ್ಸಂದು
ಹುಳು ಹುಳು
ಉಳ್ಸದ ಹ್ಞೂ
ಹೌದು, ಎಲ್ಲ
ಉಳಿಸಿಟ್ಬಿಡ್ತಾವ.
ಅವಾಗ ಬೆಲ್ಲ
ಕೆಮಿಕಲ್ ಅಲ್ರಿ ಸರ್ ಈಗ.
ಹ್ಮ್
ಅವಾಗಿನೆಲ್ಲ
ಅಂತ ತಿಂದು ನೋಡ್ರಿ ಮನ್ಯಾಗ ಸೂಲ್ಗಿತ್ತಾರ ಕರ್ಕೊಂಬರ್ತ ಮನ್ಯಾಗ ಅಡ್ಕಂದ ನೋಡ್ತಿದ್ರಿ. ಈಗ ಎಲ್ರಿ ಅಡ್ಯಾಕ ಒಂದು ವರ್ಷ ಇರುತ್ತೆ ಅವ್ರ ಹಿಂದ ಒಂದೊಬ್ರು.
ದವಾಖಾನಿಗೆ ಹೋಗ್ಬೇಕು ಅವ್ರ.
ಹ್ಞೂ
ಹ್ಮ್ ಹ್ಮ್ ಓಕೆ,
ಇವರೆಲ್ಲ ಮನ್ಯಾಗ ಹುಟ್ಟಾರ, ಎಲ್ಲಿ ದವಾಖಾನೆ ನೋಡ್ಬೇಕ್ರಿ.
ಹೌದಲ್ಲವ?
ಹಾಂ ಈಗ ಆಡ್ಗಳು ಅಂತಾರೆ, ಫ್ರಿಜ್ನಾಗ ಅದ್ರಾಗ ಇಡ್ತಾರ ಇದ್ರಾಗ ಇಡ್ತಾರ, ಏನೋ ಏನೋ ಹೇಳ್ತಾರೆ, ನಾನು ನೋಡಿಲ್ಲ ದವಾಖಾನೆ.
ಬಿಡ್ತಾರ.
ಹ್ಞೂ
ಎ
ಓಕೆ ಓಕೆ
ಎಸ್ ಎಸ್
ಆಗಿರ್ತಾರೆ.
ಓಕೆ.
ನಮ್ಗೆ ಗೊತ್ತನ್ನಿಲ್ರಿ ಅಂಥವೆಲ್ಲ.
ಹ್ಮ್ ಓಕೆ ವೀಕ್ಷಕರೇ, ನಮಸ್ಕಾರ. ಇದುವರೆಗೆ ನೀವು ಆ, ಹನುಮಂತಪ್ಪಣ್ಣ ಹನುಮಂತಪ್ಪ ರುದ್ರಪ್ಪ ಉಚ್ನೂ ಉಚ್ನೂರವರ ಕಥೆಯನ್ನ, ಬದುಕಿನ ಕಥೆಯನ್ನ ಕೇಳಿದ್ರಿ. ಅದ್ರ ಜೊತೆಗೆ ರುದ್ರಮ್ಮ ಅಜ್ಜಿ ಕೂಡ ಇದ್ರು. ಅಂದ್ರೆ ಹನುಮಂತಪ್ಪ ಅವರ ತಾಯಿ ಆ ರುದ್ರಮ್ಮ ಅಜ್ಜಿ ಅಂತ ಹೇಳಿ ಕಾಕತಳಿಯಂತೆ ನೋಡ್ರಿ ಹೆಸರು. ಆ ಅವರ ಯಜಮಾನ್ರ ಹೆಸರು ರುದ್ರಪ್ಪ ಮತ್ತು ಅಜ್ಜಿ ಹೆಸರು ರುದ್ರಮ್ಮ ಅಂತ ಹೇಳಿ, ಅವರ ಅಡ್ಡ ಹೆಸರು ಉಚ್ಚನೂರು.
ರುದ್ರಮ್ಮ.
ಬಹಳ ಚೆನ್ನಾಗಿದೆ. ಓಕೆ, ಈ ಎಪಿಸೋಡ್ ಅನ್ನ ಇಲ್ಲಿಗೆ ಮುಗಿಸೋಣ. ಮತ್ತೊಂದು ಎಪಿಸೋಡಿನೊಂದಿಗೆ ಭೇಟಿ ಆಗೋಣ. ಅಲ್ಲಿ ತನಕ ನಮಸ್ಕಾರ. Life book Kannada YouTube channel ಅನ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.
ಹ್ಞೂ.
ಅವರಿಗೆ ಒಳ್ಳೆಯ ಮಾಹಿತಿಯನ್ನು ನೀಡಿದ್ರಿ. ಆ, ನಿಮ್ ತೋಟಕ್ಕೆ ಕರೆದು ಒಳ್ಳೆಯ ಒಂದು ಮಾಹಿತಿಯನ್ನ ವ್ಯಕ್ತಪಡಿಸಿದ್ರಿ. ಈ ನಿಮ್ಮ ಮಾತುಗಳು ನಿಮ್ಮ ಒಂದು ಆ, ರೈತದ ಕೆಲಸ ಆಗಿರ್ಬೋದು, ನೀವು ಬೆಳೆದಂತಹ ಬೆಳೆಯ ಮಾಹಿತಿ ಆಗಿರ್ಬೋದು, ಇನ್ನೊಬ್ಬರಿಗೆ ಪ್ರೇರಣೆ ಆಗುತ್ತೆ, ಪ್ರೇರಣೆ ಆಗ್ಬೋದು ಅಂತ ಭಾವಿಸ್ತಾ ಇಲ್ಲಿಗೆ ಈ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ.
Okay, thank you.